ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆ, ಪ್ರಥಮ ವರ್ಷದ ಪದವಿ ಪರಿ ಪದವಿ ತರಗತಿಗಳಿಗೆ ಪ್ರವೇಶಾತಿಯನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಪ್ರಮುಖವಾಗಿ B A, B S C, B Com, B B A, B C A, M A ಮತ್ತು ಎಮ್ ಕಾಮ್ ತರಗತಿಗಳಿಗೆ ಪ್ರವೇಶ ಲಭ್ಯ ಇರುತ್ತದೆ. ನಮ್ಮ ಕಾಲೇಜು ಎಲ್ಲ ಸೌಲಭ್ಯಗಳಿಂದ ಕೂಡಿದ್ದು, ಸುಸಜ್ಜಿತ ಸುಸಜ್ಜಿತವಾದಂತಹ ಮೂಲಭೂತ ಸೌಕರ್ಯಗಳಿಂದ ಕೂಡಿದೆ. ನಮ್ಮಲ್ಲಿ ಎಲ್ಲ ವಿಷಯಗಳಿಗೂ ಪೂರ್ಣ ಪ್ರಮಾಣದಲ್ಲಿ ಅಧ್ಯಾಪಕರು ಲಭ್ಯವಿದ್ದು, ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ನಮ್ಮ ಕಾಲೇಜಿಗೆ ಆ, ಒಂದು ಬಿ ಸಿ ಎಂ ಹಾಸ್ಟೆಲ್ ಪಕ್ಕದಲ್ಲೇ ಇದ್ದು, ಆ, ಒಳ್ಳೆಯ ಕುಡಿಯುವ ನೀರಿನ ಸೌಲಭ್ಯ, ಕ್ಯಾಂಟೀನ್ ವ್ಯವಸ್ಥೆ ಮತ್ತು ಸ್ಮಾರ್ಟ್ ಕ್ಲಾಸ್ ರೂಮ್ ವ್ಯವಸ್ಥೆಗಳು, ಆಡಿಟೋರಿಯಂ, ಲೈಬ್ರರಿ ಇವುಗಳೆಲ್ಲವೂ ಕೂಡ ಲಭ್ಯ ಇದ್ದು, ಅತ್ಯುತ್ತಮವಾದಂತಹ ಆ, ಫಲಿತಾಂಶವನ್ನು ಆ, ಪ್ರಕಟಿಸ್ತಾ ಇದ್ದೇವೆ. ಆ, ಹಾಸನ ವಿಶ್ವವಿದ್ಯಾನಿಲಯಕ್ಕೆ ನಾವು ಒಳಪಟ್ಟಿದ್ದು, ವಿದ್ಯಾರ್ಥಿನಿಯರನ್ನು ನಮ್ಮ ಕಾಲೇಜಿಗೆ ಪ್ರವೇಶಾತಿ ಮಾಡಿಕೊಂಡು ನಾವು ಇನ್ನೂ ಹೆಚ್ಚಿನ ಆ, ಪ್ರಗತಿಯನ್ನು ಮತ್ತು ವಿದ್ಯಾರ್ಥಿನಿಯರ ಶೈಕ್ಷಣಿಕವಾಗಿ ಅವರ ಒಂದು ಉದ್ಯೋಗ ಮಾರ್ಗದರ್ಶಿತ್ವವನ್ನು ನೀಡುವುದರ ಮೂಲಕ ಅವರಿಗೆ ಏನೆಲ್ಲ ನಮ್ಮ ಈಗಿನ ಪ್ರಸ್ತುತ ಉದ್ಯೋಗಕ್ಕೆ ಅಗತ್ಯವಿರುವಂತಹ ಒಂದು ಅವರ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿ, ಅವರಿಗೆ ಆ, ಸಾಧ್ಯವಾದಷ್ಟು ಮಟ್ಟಿಗೆ ಅವರ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡುವುದು ಕೂಡ ನಮ್ಮ ಕಾಲೇಜು ಶ್ರಮಿಸುತ್ತಿದೆ. ಈ ನಿಟ್ಟಿನಲ್ಲಿ ನಾವು ಸದಾ ನಮ್ಮ ಶ್ರಮವನ್ನು ಹಾಕುತ್ತಿದ್ದು, ಈ ಕಾರ್ಯದಲ್ಲಿ ಸದಾ ನಾವು ಎಲ್ಲರೂ ಕೂಡ. ನಮ್ಮ ಕಾಲೇಜಿನಲ್ಲಿ ಸುಮಾರು ಐವತ್ತಾರು ಬೋಧಕರು, ಬೋಧಕೇತರ ವರ್ಗದವರು ಮತ್ತು ಆ, ಆ, ಇತರೆ ಸಿಬ್ಬಂದಿ ವರ್ಗದವರು ಕೆಲಸ ನಿರ್ವಹಿಸ್ತಾ ಇರೋದ್ರಿಂದ, ಕಾಲೇಜು ಈ ತಾಲೂಕಿನಲ್ಲಿ ಅತ್ಯಂತ ಪ್ರತಿಷ್ಠಿತವಾದ ಕಾಲೇಜಾಗಿರೋದರಿಂದ, ವಿದ್ಯಾರ್ಥಿನಿಯರು ಈ ಕಾಲೇಜಿನಲ್ಲಿ ಪ್ರವೇಶ ಪಡೆದುಕೊಂಡಲ್ಲಿ ಅವರ ಒಂದು ಸದುದ್ದೇಶವನ್ನು ಈಡೇರಿಸೋದಿಕ್ಕೆ ಕಾಲೇಜು ಸದಾ ಬದ್ಧವಾಗಿರ್ತದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಧನ್ಯವಾದ.